ನಾವು ಬೆಟ್ಟದಿಂದ 3 ಕಿಲೋಮೀಟ್ರ್ ಇಲ್ಲಿ ಬಂದರೆ ಶಾರ್ಟ್ ಕಟ್ ಇದು.
ಹಾಂ ಹಾಂ
ನಾವು ಮಳವಳ್ಳಿಯಿಂದ ಬಂದರೆ ಹಂಗೆ ಬರಬೇಕು, ಬೆಟ್ಟದಿಂದ ಬಂದರೆ ತಲಕಡಿಂದ ಬಂದರೆ ಇಲ್ಲಿ ಕಟ್ ಆಗುತ್ತೆ.
ಹಾಂ ಹಾಂ ಇಲ್ಲೇ ಇಟ್ಕೊಳ್ಳಿ, ಇಲ್ಲೇ ಇಟ್ಕೊಳ್ಳಿ.
Kollegal main road.
ಹಾಂ, ಏನು ಪಂಡಿತ ಹಳ್ಳಿ ಅಂತ?
ಪಂತಳ್ಳಿ ಅಂತ.
ಪಂತಳ್ಳಿನಾ?
ಹಾಂ, ಪಂಡಿತಳ್ಳಿ ಅಂತಿರೋದು ಪಂತಳ್ಳಿ ಅಂತ ಕರಿತೀವಿ.
ಪಂಡಿತ್ ಪಂತ.
ಇದು ಬ್ಲಫ್ ಹೋಗುತ್ತೆ ಈ ಕಡೆ.
ಹಾಂ, ಬ್ಲಫ್ಗೆ ಹೋಗುತ್ತೆ ಪಂಡಿತಳ್ಳಿ.
ನಾವು ಈಗ ಬೆಟ್ಟದ ಹಿಂಭಾಗಕ್ಕೆ ಹೋಗ್ತಾ ಇದ್ದೀವಿ. ಈ ಹಿಂಭಾಗಕ್ಕೆ ಹೋಗ್ಬೇಕಂದ್ರೆ ನಾವು ಈ ಪಂತಳ್ಳಿ ಮೇಲೆಯಿಂದ ಹೋಗಿ ದಾಸನ ದೊಡ್ಡಿಯ ಆ ಊರಿನ ಒಳಗಿಂದ ನಾವು ಹಿಂಭಾಗಕ್ಕೆ ಹೋಗಬೇಕಾಗತ್ತೆ. ಇಲ್ಲಿ ಸಿದ್ದಪ್ಪಾಜಿ ತಪಸ್ಸು ಮಾಡಿದಂತಹ ಇನ್ನೊಂದು ಜಾಗವಿದೆ, ಮುಖ್ಯವಾದಂತಹ ದೇವಸ್ಥಾನವಿದೆ ಇಲ್ಲಿ. ಸೊ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನೊಬ್ಬರು ಬರಬೇಕಾಗಿತ್ತು ನಮಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡುವಂಥವ್ರು. ಸೊ ಅವರು ಬಂದಿಲ್ಲ, ನಾವೇ ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಏನು ದೇವಸ್ಥಾನ ಇದೆ ಎಲ್ಲವನ್ನು ಸೊ ನಟೇಶ್ವರ್ ತಿಳಿಸ್ಕೊಡ್ತಾರೆ.
ಕಡೆ, ಯಾಕಂದರೆ ಬಸ್ಸು ಪಾಸ್ ಆಗಲ್ಲ ಆಮೇಲೆ ಅದಕ್ಕೆ.
ಹ್ಞೂ,
ಇಲ್ಲೇನೆ
ಯಾವುದಿದು?
ಇದೇ ದಾಸನ ದೊಡ್ಡಿ ಅಂತ.
ದಾಸನ ದೊಡ್ಡಿ.
ದಾಸನ ದೊಡ್ಡಿ ಅಂತ.
ದಾಸನ ದೊಡ್ಡಿ. ಆ ತಾತ ಇದ್ದಿದ್ದು ಊರೇನಿದೆ
ಹಾಂ, ಯಾವುದು?
ಅದು ಹೇಳಿದ್ರಲ್ಲ,
ಹಾಂ, ಹೌದೌದು, ಇದೆ ದಾಸನ ದೊಡ್ಡಿ. ಹೌದು.
ದಾಸನ ದೊಡ್ಡಿ. ಹಾಂ, ತಾತನ ಇದ್ದಿದ್ದು ಊರು.
ಹದಿನೈದು ಊರು ಆ ಕಡೆ ಇದೆ. ದಾಸನ ದೊಡ್ಡಿ, ಹೊಸ ದೊಡ್ಡಿ ಅಂತ ಎರಡು ಅಕ್ಕಪಕ್ಕನೇ.
ಹಾಂ
ಊರು ಒಂದೊಂದು ಸ್ವಲ್ಪ ಹೆಚ್ಚು ಕಡಿಮೆ ಇದೆ.
ಹಾಂ ಹಾಂ
ದಾಸನ ದೊಡ್ಡಿ, ಹೊಸ ದೊಡ್ಡಿ ಅಂತ. ಇದು ಡೈರೆಕ್ಟು ದೇವಪಟ್ಟಣ ಅಂತ ಹೋಗುತ್ತೆ.
ಹಾಂ
ಅಲ್ಲಿ ನಾರಾಯಣಪುರ ಅಂತ ಮುಂದೆ ಬರ್ತಾ ನಾರಾಯಣಪುರದ ಹತ್ರ ಒಳಕ್ಕೆ ಹೋದರೆ ಆ ಊರಿಂದ ಹಂಗೆ ಹೋಗ್ಬೇಕು.
ಹಾಂ
ಇದು ಹತ್ರ ನಿಂಗೆ ದೇವಪಟ್ಟಣ ರೋಡ್ ಇದು.
ಹಾಂ
ದೇವಪಟ್ಟಣ ರೋಡಿಂದ ಮುಂದೆ ಬಂದು
ಹಾಂ
ಪಂತಳಿಯಿಂದ ಮುಂದೆ ಈ ದಾಸನ ದೊಡ್ಡಿಯಿಂದ ಹಿಂಗೆ ರೈಟಿಗೆ ತಿರುಗಿ ಮುಂದೆ ಇಲ್ಲಿ ರೈಟಿಗೆ ತಿರುಗಬೇಕು ಮುಂದೆ.
ಹಾಂ, ತೋರಿಸಿ ಈ ಕಡೆ
ಹ್ಞೂ
ನೋಡಿ, ಬೆಟ್ಟದ ಹಿಂಭಾಗ ಬರ್ತಾ ಇದ್ದೀವಿ. ಎಷ್ಟು ದೊಡ್ಡದಿದೆ ಬೆಟ್ಟ, ತುಂಬ ದೊಡ್ಡದಿದೆ ಬೆಟ್ಟ. ಸಿರಿಮನೆ ಅಂತೀರ ಮಾಡಿದ್ದಾರೆ ಇಲ್ಲಿ.
ಈ ರೋಡೆಲ್ಲ ನಾವು ಅವತ್ತು ಗೊತ್ತಿದೆ, ನಾನೇ ಈ ರೋಡು ಹೊಂಟೋಗಿದೆ.
ದಾಸನ ದೊಡ್ಡಿ. ಹಾಂ, ನೋಡಿ ಬೆಟ್ಟ ತುಂಬ ದೊಡ್ಡ ಬೆಟ್ಟ.
ಹ್ಞೂ, ಹಾಗೆ ಸ್ಲೋ ಸ್ಲೋ ಮಾಡಿ, ಸ್ಲೋ ಮಾಡಿ ಮುಂದೆ ಈ ಕಲ್ಲಿ ಆ ಕಲ್ಲಿ.
ಹ್ಞೂ, ಈಗ ನಾವು ಹೋಗ್ತಾ ಇರೋದು ನೋಡಲಿಕ್ಕೆ ಯಾರು ನೋಡಕ್ಕೆ ಹೋಗ್ತಾ ಇದ್ದೀವಿ?
ಸಿದ್ದಪ್ಪಾಜಿ ದೇವಸ್ಥಾನ
ಸಿದ್ದಪ್ಪಾಜಿ ದೇವಸ್ಥಾನ.
ಬೆಟ್ಟದ ಬುಡಭಾಗದಲ್ಲಿದೆ.
ಈ ಹಾಂ, ಅದಕ್ಕೂ ಇದಕ್ಕೂ ಏನು ಸಂಬಂಧ?
ನಾವೇನ ಇಲ್ಲಿ ಅಂದರೆ ಸಿದ್ದಪ್ಪಾಜಿ ಗವಿಯಲ್ಲಿ ವಾಸವಾಗಿದ್ರು ಅನ್ನೋ ವಿಚಾರವಾಗಿ ಅವರ ದೇವಸ್ಥಾನನ ಇಲ್ಲಿ ಅವರ ಭಕ್ತರು ಈ ಕಡೆ ದೇವಸ್ಥಾನ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ,
ನೀವು ಹೇಳ್ದಂಗೆ ಆ ಕಡೆ ದೇವಸ್ಥಾನ ಮಾಡೋಂಗಿಲ್ಲ ಅಂತ ಸ್ವಲ್ಪ ತೊಂದರೆ ಆಯಿತು.
ಅಂದರೆ ನಾನ್ ವೆಜ್ ಮಾಡೋ ಥರ ಇಲ್ಲ, ಯಾಕಂದರೆ ಅಲ್ಲಿ
ನಾನ್ ವೆಜ್ ಮಾಡೋಂಗಿಲ್ಲ, ರಸ ಋಷಿಗಳಂತ ವಿಚಾರವಾಗಿ.
ರಸಋಷಿಗಳು ಊಟವನ್ನೇ ತಿನ್ನಲ್ಲ, ಬೇರೆ ರಸವನ್ನು ಕುಡ್ಕೊಂಡು ಜೀವನ ಮಾಡ್ತಾನಂತವ್ರು.
ಹಾಂ, ಅಂದರೆ ಇಲ್ಲೂ ದೇವಸ್ಥಾನ ಇದೆ, ಆದರೆ ಇಲ್ಲೂ ಮಾಡಲ್ಲ ನಾನ್ ವೆಜ್ಜು.
ಹ್ಞೂ, ಮಾಡಲ್ಲ.
ಸುಮ್ಮನೆ ದೇವಸ್ಥಾನ ಕಟ್ಟಿದ್ದಾರೆ, ಪರ್ಮಿಷನ್ ಸಿಕ್ಕಿದೆ.
ಹಾಂ ಹ್ಞೂ
ಬೇರೆ ಆಹಾರ ಪದ್ಧತಿ ಪ್ರಕಾರ ನಾನ್ ವೆಜ್ಗೆ ಇಲ್ಲಿ ಹೊರಗಡೆ ಮಾಡ್ಕೊತಾರೆ, ಇಲ್ಲಿ ಪ್ರವೇಶ ಇಲ್ಲ, ಇಲ್ಲೆಲ್ಲ ಮಾಡಲ್ಲ, ಮೈಲಿಗೆ ಆಗುತ್ತೆ ಅಂತ, ತೊಂದರೆ ಆಗುತ್ತೆ ಅಂತ ದೇವಸ್ಥಾನ ಕಟ್ಟಿದ್ದಾರೆ.
ಹಾಂ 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 ಹಾಂ
ಪೂಜೆ ಎಲ್ಲ ನಡೀತೆ, ಹುಣ್ಣಿಮೆ ಪೂಜೆ ನಡೀತೆ ಇಲ್ಲವೇ.
ಹಾಂ
ಹುಣ್ಣಿಮೆಗೆ ಇಲ್ಲವೇ ಅರ್ಚಕರು ಬರ್ತಾರೆ, ಭಕ್ತರುಗಳು ಬರ್ತಾರೆ.
ಹಾಂ
ದಾಸೋಹ ಭವನ ಇದೆ ಮುಂದೆ ಅಲ್ಲಿ ದೇವಸ್ಥಾನದ ಹತ್ರ.
ಹಾಂ
ನೋಡಿ ಬಾಳೆ ಹಾಕಿದ್ದಾರೆ, ಬೆಟ್ಟದ ಬುಡಭಾಗದಲ್ಲೆಲ್ಲ ಬಾಳೆ ಹಾಕಿದ್ದಾರೆ.
ಬಾಳೆ. ಹಾಂ, ಇದು ಎಷ್ಟು ಚೆನ್ನಾಗಿದೆ ನೋಡಿ ರೋಡು.
ಹಾಂ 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 ಹ್ಞೂ
ಬೆಟ್ಟ ನೋಡಿಸಿ, ಬೆಟ್ಟ ಅದ್ಭುತವಾಗಿದೆ ಬೆಟ್ಟ. ಹಾಂ, ಬೆಟ್ಟ ನೋಡಿಸಿ, ಬೆಟ್ಟದ ರೋಡು, ಬೆಟ್ಟದ ತಪ್ಪಲಲ್ಲಿ ಇರುವಂತಹ ಒಂದು ರೋಡು. ಆ ರೋಡಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ ಗಾಡಿನ. ಸಿದ್ದಪ್ಪಾಜಿ ನೋಡಲಿಕ್ಕೆ ಬೆಟ್ಟದ ತಪ್ಪಲಲ್ಲಿರುವಂತಹ ರೋಡು
ಮೊದಲು ಚೆನ್ನಾಗಿಲ್ಲ, ಈಗ ಚೆನ್ನಾಗಿ ಮಾಡಿದ್ದಾರೆ ರೋಡ್.
ನೋಡಿ. ಬೆಟ್ಟ ನೋಡಿ, ಬೆಟ್ಟ ಎಷ್ಟು ಚೆನ್ನಾಗಿದೆ ಬೆಟ್ಟ. ಸ್ವಲ್ಪ ಇಟ್ಕೊಳ್ಳಿಯಪ್ಪ, ಕದಲ್ತದೆ ಕ್ಯಾಮ್ರಾ. ಹಾಂ, ಬೆಟ್ಟದ ತಪ್ಪಲಿನ ಜಾಗ ನೋಡಿ, ಏನೋ ಒಂದು ಮಟ್ಟಕ್ಕೆ ರೋಡಿದೆ. ನೀವು ನೋಡ್ತಾ ಇರ್ಬೋದು ಬೆಟ್ಟ ಹಿಂಗಿದೆ ಅಂತ.
ಹಿಂಭಾಗ
ಹಿಂಭಾಗದಲ್ಲಿದ್ದೀವಿ, ಬೆಟ್ಟದ ಹಿಂಭಾಗದಲ್ಲಿದ್ದೀವಿ. ಸೊ ಹೇಗೆ ಬೆಳೆದಿದೆ ನೋಡಿ ಬೆಟ್ಟ, ಹೇಗಿದೆ ನೋಡಿ ಗಿಡ ಮರಗಳು. ಸೊ ಇಲ್ಲಿ ಹುಲಿ, ಚಿರತೆ ಎಲ್ಲವೂ ಓಡಾಡ್ತಿರ್ತದೆ.
ಕಿರಿದಾದ ದಾರಿ,
ಕಿರಿದಾದ ದಾರಿ ಹೋಗ್ತಾ ಇದ್ದೀವಿ, ಕಿರಿದಾದ ದಾರಿಯಲ್ಲಿ.
ಹಂಗೆ ಸ್ಲೋ ಮಾಡಿ. ಅದನ್ನ ಕಾಮಯ್ಯನ ಕೆರೆ ಅಂದ್ರಲ್ಲ, ಇವನ್ನೇ
ಕಾಮಯ್ಯನ ಕೆರೆ
ಇದನ್ನೇ ಮೆನ್ಷನ್ ಮಾಡಿದ್ದಾರೆ ಎಲ್ಲ.
ನೋಡಿ, ಇದು ಕಾಮಯ್ಯನ ಕೆರೆ. ಮೋದಿಯವರು ಪ್ರಶಸ್ತಿಗಳನ್ನು ಕೊಟ್ಟಿದ್ದು, ಗೌರವಿಸಿದ್ದು, ಚಾನಲ್ಗಳಲ್ಲಿ ಬಂದಿದ್ದು ಇದೇ ಜಾಗ, ಇದೇ ಕಾಮಯ್ಯನ ಕೆರೆ.
ಅವ್ರು ಇಲ್ಲ ಈಗ
ಅವರೆಲ್ಲ ತೀರ್ಕೊಂಡಿದ್ದಾರೆ.
ಕೊರೋನಲ್ಲಿ.
ಇದು ದಾಸನದೊಡ್ಡಿಯ ಊರು. ದಾಸನದೊಡ್ಡಿಯ ಊರಿನ ಒಳಗಡೆಯಿಂದ ಬಂದರೆ ಸಿದ್ದಪ್ಪಾಜಿಯ ದೇವಸ್ಥಾನವಿದೆ. ಅದು ಬೆಟ್ಟದ ಹಿಂಭಾಗದಲ್ಲಿ ತಪ್ಪದಲ್ಲಿ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಚಿಕ್ಕದಾದಂಥ ಒಂದು ಆ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲೇ ಇನ್ನೊಂದು ಗವಿ ಇದೆ. ಆ ಗವಿಯನ್ನು ತೋರಿಸ್ಲಿಕ್ಕೆ ಸೊ ಇನ್ನೊಬ್ಬ ವ್ಯಕ್ತಿ ಬೇಕಾಗಿತ್ತು. ಸಿದ್ದಪ್ಪಾಜಿ ತಪಸ್ಸು ಮಾಡಿದಂತಹ ಇನ್ನೊಂದು ಗವಿಯನ್ನು ತೋರಿಸ್ಲಿಕ್ಕೆ ಅವರು ಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಇವತ್ತು ಬಂದಿಲ್ಲ. ಅವರು ಬಂದಿದ್ದರೆ ಸಿದ್ದಪ್ಪಾಜಿಯ ಪವಾಡಗಳನ್ನು ಕೂಡ ಅವರು ಹೇಳ್ತಾ ಇದ್ರು.
ಇಲ್ಲಿ ಸಿದ್ದಪ್ಪಾಜಿ ಜಾಗ.
ನಾವು ಬಂದಿರುವಂತಹ ಒಂದು ಸಂದರ್ಭದಲ್ಲಿ ಆ ದೇವಸ್ಥಾನದ ಬಾಗಿಲು ತೆರೆದಿಲ್ಲ. ಸೊ ಆದರೂ ಈ ಒಂದು ತೋರಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ ಇಲ್ಲಿ. ಸೊ ನೋಡ್ಬೋದು ಸ್ವಾಮಿಯನ್ನು, ಸಿದ್ದಪ್ಪಾಜಿ ಇವರೇ. ಸೊ ಇವರು ಈ ಜಾಗದ ಹಲವು ಗುಹೆಗಳಲ್ಲಿ ತಪಸ್ಸುಗಳನ್ನು ಮಾಡಿದ್ದಾರೆ.
ಈ ದೇವಸ್ಥಾನದ ಒಳಗೆ ದೇವರನ್ನು ನೋಡಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಆ ರೀತಿಯಲ್ಲಿ ಯಾಕೆ ಮಾಡಿದ್ದಾರೆ ಅಂತ ನಿಮಗೆ ಡೌಟ್ ಬರ್ಬೋದು. ಕಾರಣ ಇದೆ, ಇದು ಬೆಟ್ಟದ ತಪ್ಪಲಿನಲ್ಲಿರುವಂಥದ್ದು. ಸೊ ಈ ಸಣ್ಣದಾಗಿ ಜಾಗ ಬಿಟ್ಟಿದ್ದಾರೆ ಅಷ್ಟೇ. ಯಾಕಂದರೆ ತುಂಬ ದೊಡ್ಡದಾಗಿ ಜಾಗ ಬಿಡಲಿಕ್ಕೆ ಹೋದರೆ ಹಾವುಗಳು, ಬೇರೆ ಬೇರೆ ಜೀವಿಗಳು ಬಂದು ಇಲ್ಲಿ ವಾಸ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ತುಂಬ ಚಿಕ್ಕದಾದಂಥ ಒಂದು ಕಿಟಕಿಯನ್ನು ಇಟ್ಟಿದ್ದಾರೆ. ಕಿಟಕಿಯೆಲ್ಲ ಇದು ಗ್ರಿಲ್ಸ್ ಥರ ಇಟ್ಟಿದ್ದಾರೆ.
ಕಿವಿ ತಂಪಾಯ್ತು, ಬನ್ನಿ ಬನ್ನಿ. ಹಾಂ ನೋಡಿ.
ಬಂಡೆ ತನಕ ಹೋಗ್ತೇನೆ ನಾನು. ಇದೆ ನಮ್ಮ ಬೆಟ್ಟದ ಹೊತ್ತಲಿ ಆ ನೇರ್ಕ ಇರೋದು.
ಹಾಂ
ಇದಕ್ಕೂ ನಮ್ಮ ಮಟ್ಟದ ನೇರ್ಕ ಇದೆ ಇದು.
ಹಾಂ
ಬಾಟದ ಕಲ್ಲು ಅಂದರೆ ಅದೇ ಅಲ್ಲಿ ಕಾಣ್ತಲ್ಲ ಬಾಟದ ಕಲ್ಲು ಮಧ್ಯ, ಈ ಕಡೆ ಅಲ್ಲ ಈ ಕಡೆ.
ಹಾಂ ಹಾಂ ಬಾಟದ ಹಾಕಿದ್ದಾರಲ್ಲಿ.
ಅಲ್ಲಿ ಕಾಣಲ್ಲ, ಅಲ್ಲಿ ಮೇಲ್ಕ್ ಹೋದ್ರೆ ಕಾಣುತ್ತೆ. ಬಿದ್ದೋಗಿದೆ ಬಾವುಟ, ಮಳೆಗೆ ಬಿದ್ದೋಗಿದೆ ಬಾವುಟದ ಕಲ್ಲು ಅಂತ.
ಹಾಂ, ಯಾವಾಗ ನಮ್ಮ karnataka ಬಾವುಟ ತಂದು ಆರಿಸ್ಬಿಡೋಣ ಬನ್ನಿ ಅಲ್ಲಿ.
ಚಪ್ಪಲಿ ಇಲ್ಲೇ ಬಿಟ್ಟು
ಹಾಂ, ಇಲ್ಲೇ ಬಿಟ್ಬಿಡೋಣ. ನಾಗರ ಕಲ್ಲು.
ಆಂಜನೇಯ.
ಹೇ ಹನುಮಂತ. ಹಾಂ ಇಲ್ಲ, ಮುರುಘ. ಮುರುಘನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದಾರೆ. ತಮಿಳ್ನಾಡಿಂದನ ಯಾರನ್ನ ಬಂದಿದ್ರ ಇಲ್ಲಿಗೆ?
ಯಾರು ಮಾಡೋರು.
ಹ್ಞೂ, ತಮಿಳ್ನಾಡವ್ರು ತುಂಬ ಇಷ್ಟ ಬೀಳೋದು ಮುರುಘನ್ನ.
ನಾಗರ ಕಲ್ಲು ಇಟ್ಕೊಳ್ಳಿ ಒಂದು ಕಡೆ.
ಹಾಂ ಹಾಂ
ಎಲ್ಲ ಥರ ನಾಗರ ಇದೆ ಇಲ್ಲಿ. ಹಾಂ, ಜೋಡಿ ನಾಗರ.
ಹಾಂ, ಹೌದಾ?
ಎಲ್ಲ ಚೇಂಜ್, ಒಂದೊಂದು ಥರ ಇಲ್ಲ.
ಓ, ವಿಶೇಷವಾಗಿದೆ ನಾಗರ ಕಲ್ಲುಗಳು.
ಅದು 5. ನೋಡಿ ಡಿಸೈನು ಇದೊಂಥರ ನೋಡಿ ಸಿಂಗಲ್ಲು.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ ನೋಡಿ ನೋಡಿ.
ಇದು ನಾಗಿಣಿ, ನಾಗಿಣಿ ಥರ.
ಹಾಂ ಹಾಂ ನೋಡಿ, ಎಲ್ಲ ಥರ ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿದೆ ನಾಗರ ಕಲ್ಲುಗಳು. ಇದು ತೊಗೊಳ್ಳೋಣ, ಒಂದೊಂದು ಡಿಫ್ರೆಂಟ್ ಆಗಿದೆ ನಾಗರ ಕಲ್ಲು. ನೀವು ನೋಡ್ತಾ ಇರ್ಬೋದು, ಒಂದೇ ಥರ ಯಾವುದೂ ಇಲ್ಲ, ಎಲ್ಲ ಥರದ ನಾಗರ ಕಲ್ಲು ಇದೆ, ಎಲ್ಲ ಥರದ ನಾಗರ ಕಲ್ಲು ಇದೆ ನೋಡಿ.
ಈ ಜಾಗಕ್ಕೇನೋ ಮಾಡೋರೆ, ಇನ್ನೂ ಹಾಕಿಲ್ಲ.
ಹಾಂ, ಮಾಡ್ತಾಯಿದ್ದಾರೆ, ಇನ್ನೂ ಅಭಿವೃದ್ಧಿ ಮಾಡ್ತಾಯಿದ್ದಾರೆ, ಮಾಡಲಿ.
ನೋಡಿ ಹಳ್ಳಿ ದಾಸನ ದೊಡ್ಡಿ
ಹ್ಞೂ, ದಾಸನ ದೊಡ್ಡಿದು. ಅದು ನೋಡಿ, ದಾಸನ ದೊಡ್ಡಿ, ಕಾಮೇಗೌಡರಿದ್ದಂತಹ ಒಂದು ಊರು. ಇಲ್ಲಿ ಎಲ್ಲ ಕೆರೆಗಳನ್ನು ನಿರ್ಮಾಣ ಮಾಡ್ತಾಯಿದ್ರು, ಅವರು ಮಾಡಿದ್ದಾರೆ ನಿರ್ಮಾಣ. ಮೋದಿಯವರು ಅವ್ರನ್ನ ಹೊಗಳಿದ್ದಾರೆ, ಎಲ್ಲ ಚಾನಲ್ಗಳಲ್ಲೂ ಅವ್ರ ಬಗ್ಗೆ ಹೊಗಳಿದ್ದಾರೆ. ಆ ಜಾಗಕ್ಕೆ ನಾವು ಬಂದಿದ್ದೀವಿ. ಅಲ್ಲ, ಈ ಕಲ್ಲುಗಳ ಮೇಲೆ ಯಾವಾಗೂ ಹತ್ತಕ್ಕಾಗಲ್ಲ, ಇದು ಚುರಿ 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 ಅನಿಸ್ತದೆ.
ಎಲ್ಲ ಮುನ್ಬಿಡುತ್ತೆ, ಸಾಯಂಕಾಲ ಟೈಮ್ ಬರ್ತಾರೆ.
ಹಾಂ, ಬೆಟ್ಟ ಹಿಂಬದಿ, ಯಪ್ಪ ಕುತೂಹಲಕ್ಕೆ ಅದೇನೋ ಅಂತಾರಲ್ಲ, ಎಲ್ಲ ಕುತೂಹಲಕ್ಕೆ ಸುಮ್ಮನೆ ಮಾಡ್ತಾಯಿದ್ದೀವಿ. ಏನಿರ್ಬೋದು, ಎತ್ತಿರ್ಬೋದು, ಅಲ್ಲೇನಿರ್ಬೋದು, ಇಲ್ಲೇನಿರ್ಬೋದು, ಏನು ನೋಡ್ತೀರಾ ಇಲ್ಲಿ ಬೆಟ್ಟಗಳಲ್ಲಿ? ಹಾಂ, ಒಂದು ಸಾಹಸ ಅಷ್ಟೇ. ಒಳಗಡೆ ಇರುತ್ತೆ ಗುಹೆಗಳು, ಇನ್ನೊಂದು ಮತ್ತೊಂದು ಎಲ್ಲ ಇರುತ್ತೆ. ನಮ್ಮದೇನೋ ಒಂದು ಕುತೂಹಲ, ಸಾಧು ಸಂತರು ಬದುಕಿದಂಥ ಜಾಗ, ಇಲ್ಲಿ ಏನಿದೆ, ಎತ್ತಿದೆ, ಯಾವ ಗವಿ ಇದೆ ಅಂತ ಹುಡ್ಕೋದೆ ಕತೆ. ನೋಡಿ, ಬೃಹದಾಕಾರವಾಗಿ ಬೆಳೆದಿರೋ ಬೆಟ್ಟ, ಆ ಬೆಟ್ಟದ ಹತ್ರ ಏನೋ ಇದೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ಬುದ್ಧಿಯವರು. ಹಾಂ, ನಿಮಗೇನು ಅನ್ಸುತ್ತೆ ಈ ಥರ ಈ ರೀತಿ ಅಡ್ವೆಂಚರು ಮಾಡೋದು ಸರಿ ಅನ್ಸುತ್ತಾ, ಬೇಡ ಅನ್ಸುತ್ತಾ? ಬಂಡೆಗಳು ನೋಡ್ತಾ ಇದ್ದೀರಲ್ಲ ಹೆಂಗಿದೆ. ದೂರಕ್ಕೆ ನೋಡಲಿಕ್ಕೆ ಬೆಟ್ಟ, ಮುಳ್ಳಂದಿ. ಓ, ಮುಳ್ಳಂದಿ ಮುಳ್ಳ ಅದು.
ಮುಳ್ಳುಗಳು
ವಾ, ಗ್ರೇಟು.
ಮುಳ್ಳಂದಿ ಒಳ್ಳೆ
ಅದನ್ನ ಹಿಡಿಯೋಕ್ಕೆ ಆಗಲ್ಲಲ್ರಿ ನಾವು, ಚುಚ್ಚುತ್ತಲ್ಲ ಎಳಸು.
ಸುತ್ತ ಮುಳ್ಳು ಎಳಸು.
ನೋಡ್ತಾ ಇರ್ಬೋದು ಮುಳ್ಳಂದಿ ಮುಳ್ಳು. ಹಾಂ, ಪರಕೆ ಕಡ್ಡಿ ಥರ ಐತೆ ಮುಳ್ಳಂದಿ ಮುಳ್ಳು. ಕಾಡು ಪ್ರಾಣಿಗಳೆಲ್ಲ ಇದೆ ಜಾಗಗಳಿದೆ. ಹಾಂ, ಆದರೂ ನಾವು ಧೈರ್ಯವಾಗಿ ಹೋಗ್ತಾ ಇದ್ದೀವಿ ಈ ಕಾಡಿನ ಪ್ರದೇಶದಲ್ಲಿ. ಕೊಳ್ಳೇಗಾಲದಲ್ಲಿ ಬಂದರೆ ನೀವು ನೋಡಿ ಇದೇ ರೀತಿಯ ಬೆಟ್ಟಗಳು, ಗುಟ್ಟಗಳು, ಸಾಧು ಸಂತರು ಇದ್ದಂತಹ ಜಾಗಗಳು ಕಾಣಿಸ್ತವೆ ನಿಮಗೆ.
ಅಲ್ಲೇ ನೋಡ್ತೀನಿ ಏನು.
ಹಾಂ, ನಾವು ಎಲ್ಲವನ್ನ ನೋಡಲಿಕ್ಕಾಗಲ್ಲ ಡೈರೆಕ್ಟಾಗಿ, ಅವರು ಹುಡುಕ್ಬೋದು, ಅವ್ರಿಗೂ ಒಂದು ಅನುಭವ ಇರುತ್ತೆ, ಏನಿರುತ್ತೆ ಏನಿರಲ್ಲ, ಯಾವ ಜಾಗದಲ್ಲಿ ಹೋದ್ರಪ್ಪ ಒಳ್ಳೆಯದು, ಯಾವ ಜಾಗದಲ್ಲಿ ಹೋಗ್ಬಾರ್ದು ಅಂತ. ಅಪ್ಪ ಶಿವ, ಹೇಗಿದೆ? ಹಾಂ, ಜನಗಳಿದೆಯಾ? ಹಾಂ ಹಾಂ, ಗವಿಲಿ ಹುಲಿ ಇದೆಯಾ ಏನಿದೆಯಾ ನೋಡಿ.
ಹಾಂ, ಗವಿ ಗವಿ ಇದೆ ಒಳಗಡೆ ಅಂತೆ.
ಹಂದಿಗಳೆಲ್ಲ ಮಲಗ್ತವೆ ಇಲ್ಲಿ ಬಂದು.
ಹಾಂ, ಹಂದಿಗಳೆಲ್ಲ ಮಲಗ್ತವೆ ಅಲ್ಲಿ.
ನೋಡಿ ಇಲ್ಲೆಲ್ಲ ಮಣ್ಣು
ಹಾಂ ನೋಡಿ, ಕಾಡಂದಿಗಳು.
ಇಲ್ಲೆಲ್ಲ ಮಂದಿ ಹೋಗಿದ್ದಾರೆ.
ಹಾಂ ಹಾಂ
ಎಲ್ಲ ಕೆತ್ತಿ ಮಳೆ ಹೋಗಿ ನೋಡಿ ಕೆತ್ತಿ ಎಲ್ಲ ನೀರು.
ಹಾಂ ಹಾಂ. ಓ ನೋಡಿ, ಗವಿ ಇದೆ ಇಲ್ಲಿ. ಹೇಳಿದ್ರಲ್ಲ ಮೇಲೆ ಒಂದು ಗವಿ ಇದೆ ಅಂತ ಹೇಳಿದರು.
ಇಲ್ಲೇನೋ ಮಾಡೋರು, ಆದರೂ ನೀರೆಲ್ಲ ಹಿಂಗೆ ಕೆಟ್ಟೋದು ಏನೋ ಮಾಡಿದ್ದಾರೆ.
ಕಿದಕಿದ್ದಾರೆ, ಯಾರೋ ಕಿದಕಿದ್ದಾರೆ ಇಲ್ಲಿ.
ಯಾರು ಎಲ್ಲಿ ನೋಡಿ
ನೀರು ಹೋಗೋದಕ್ಕೆ ಏನೋ ದಾರಿ ಮಾಡಿದ್ದಾರೆ. ಹಾಂ
ಮಳೆ ಇರೋ ಹಿಂಗಾಗಿರೋದು. ಓಹೋ ಹೋ ಹೋ, ನೋಡಿ ಬನ್ನಿ, ಇಲ್ಲೊಂಥರ ಗುಹೆ ಸೂಪರಾಗಿ.
ಹಾಂ, ಹೌದಾ? ಗುಹೇನಾ?
ಬಂದೇ ಇಲ್ಲ, ಬಾವಲಿ ತುಂಬಿದೆ ಇಲ್ಲಿ.
ಹೌದಾ? ಬಂದೆ ಬಂದೆ, ನಾನು ಬಂದೆ.
ಇಲ್ಲಿ
ಹಾಂ, ಹೆಂಗಿದೆ ನೋಡಿ, ಅವ್ರು ಹೋಗ್ತಾ ಇದ್ದಾರೆ ಗವಿಗೆ. ಲೈಟ್ ಕೊಡ್ಲಾ?
ಲೈಟ್ ಇದೆಯಾ?
ಲೈಟ್ ಇದೆ, ಇರಬೇಕು ಲೈಟು.
ಕೊಡಿ.
ಇಟ್ಟಿದ್ದೀನ ಅಲ್ಲೇ ಬಿಟ್ಟು ನಾವು.
ನೋಡಿ, ಹೋಗಿ ನೋಡ್ತೀನಿ, ಜಾಗ ಇದ್ದಂಗೆ.
ಹೋ, ಗವಿ ಚೆಕ್ ಮಾಡಲ ಲೈಟು ಒಂದ್ಸಲ?
ಇಲ್ಲಿ ಮುಳ್ಳಂದಿ ಎಲ್ಲ ಬಂದಿದೆ.
ಹಾಂ,
ಮುಳ್ಳಂದಿ
ಓಕೆ.
ಐತೆ ನೋಡೋಣ, ಎಷ್ಟಿದ್ದು ಜಾಗ ಇಷ್ಟೇ.
ಹಾಂ, ಹುಷಾರು ಹುಷಾರು, ಫುಲ್ ಸ್ಮೆಲ್ಲು.
ಓಹೋ ಹೋ,
ಬಂದ್ಬಿಡಿ ಬಂದ್ಬಿಡಿ.
ಮುಖಕ್ಕೆ ಹೊಡಿತು.
ಹಾಂ, ಹೋಗಿದ್ದಾರೆ ಅವರಲ್ಲಿ ಮೇಲ್ಗಡೆ ಗವಿನ ಹುಡ್ಕೋಕೆ. I think ನಾನು ಲೈಟನ್ನು ಅಲ್ಲೇ ಬಿಟ್ಟಿದ್ದೀನಿ ಗಾಡೀಲಿ ಅನಿಸುತ್ತೆ.
ಬೆಟ್ಟದ ಹಿಂಭಾಗದಲ್ಲಿರುವಂಥ ಗುಹೆಗಳು.
ಬೆಟ್ಟದ ಹಿಂಭಾಗಕ್ಕೆ ಹೋಗಿದ್ದಾರೆ. ಆ್ಯಂಡ್ ಲೈಟ್ ಇಲ್ಲದ ಕಾರಣ ನಾವು ಮುಂದೆ ಹರಸಾಹಸ ಮಾಡೋಕ್ಕೋಗಲ್ಲ, ಯಾಕಂದರೆ ಅಲ್ಲಿಂದ ಆಚೆಗೆ ಏನಿದೆ ಕಾಣಿಸ್ತಾ ಇಲ್ಲ. ಲೈಟ್ ತುಂಬಾ ಕಮ್ಮಿ ಇದೆ, ಹಾಗಾಗಿ ಅವ್ರು ರಿಟರ್ನ್ ಆಗ್ತಾಯಿದ್ದಾರೆ. ಈ ಸಣ್ಣ ಲೈಟ್ ಎತ್ಕೊಂಡು ಹೋಗೋಕ್ಕಾಗಲ್ಲ, ಅಲ್ಲಿ ದೊಡ್ಡ ಲೈಟ್ ಬೇಕಾಗುತ್ತೆ. ಹಾಂ, ದೊಡ್ಡ ಲೈಟ್ ಇದ್ದರೆ ಓಕೆ, ಸಣ್ಣ ಲೈಟಲ್ಲಿ ಏನು ನೋಡ್ತೀರಾ, ಆಗಲ್ಲ.
ಹಾಂ
ಆ ಕಡೆ ನೋಡ್ತೀನಿ.
ಹಾಂ, ನೋಡ್ತಾ ಇದ್ದೀರಲ್ಲ, ಅವ್ರು ಆ ಕಡೆ ಹೋಗಿ ನೋಡ್ತಾ ಇದ್ದಾರೆ, ಹೇಗೆ ಹೋಗ್ಬೋದು, ಅಲ್ಲಿ ಏನಿದೆ ಜಾಗ ಅಂತ ಗಮನಿಸ್ತಾ ಇದ್ದಾರೆ ಎಲ್ಲನೂ.
ಏನಿಲ್ಲ, ಬರೀ ಬೆಟ್ಟ ಬಂಡೆಗಳು.
ಹಾಂ, ಇಲ್ಲೊಂದು ಗುಹೆ ಇದೆ, ನಾವು ಧ್ಯಾನ ಮಾಡಿದ್ವಿ, ನಾವು ಬಂದು ತಪಸ್ ಮಾಡಿದ್ವಿ ಅಂತ ಒಬ್ಬರು ಹೇಳಿದರು. ಹಾಗಾಗಿ ಈ ಜಾಗಕ್ಕೆ ನಾವು ಹುಡ್ಕೊಂಡು ಬಂದ್ವಿ, ನೋಡೋಣ ಹೇಗಿದೆ ಇಲ್ಲಿ ಅಂತ.
ಅವ್ರು ಇನ್ನೊಂದು ಸ್ವಲ್ಪ ಬರ್ತಾರೆ.
ಅವ್ರು ಬಂದಾಗ ಅವರು ಅವ್ರ ಕಡೆಯಿಂದ ತಿಳ್ಕೊಳೋದೇ ಬೆಟರ್ ಅನಿಸುತ್ತೆ. ನಾವು ಜಸ್ಟ್ ಇದನ್ನ ನೋಡಿಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಹೊರಡೋಣವಾ?
ಹ್ಞೂ
ಹಾಂ, ಬನ್ನಿ. ನೋಡ್ರಿ ಎಷ್ಟು ಇದಿದೆ, ಹುಷಾರಾಗಿ ಬನ್ನಿ. ಹಾಂ
ಹ್ಞೂ ನೋಡಿ,
ಹಾಂ, ಸ್ಮೆಲ್ ಇರ್ತದೆ, ಸ್ಮೆಲ್ಲು ಗಮ್ ಅಂತ ಸ್ಮೆಲ್ ಬರ್ತದೆ ಇಲ್ಲೆಲ್ಲ. ಬೇಕಾ ಪರ್ಫ್ಯೂಮ್ ಯಾರಿಗಾದ್ರು? ಒಳ್ಳೆ ಪರ್ಫ್ಯೂಮ್.
ಯಾರು ದನ ಕರು ಮೇಯ್ಸೋರು ಯಾರು ಬಂದಿಲ್ಲ, ಬಂದಿದ್ರೆ ತಗೋದು.
ಹಾಂ, ಆಯಿತು ನೋಡಿ, ಇದೊಂದು ಜಾಗ ಇದೆ.
ನೋಡಿ ಗೆಜ್ಜಲು ಹೆಂಗೆ ಕಟ್ಟಿದೆ ಅಲ್ಲಿ.
ಹಾಂ, ಗೆಜ್ಜಲು ಅಂದರೆ?
ಇಲ್ಲಿ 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 ನಿಮ್ಮ ತಲೆ
ಓ, ಗೆದ್ದಲು ಗೆದ್ದಲು. ಹ್ಞೂ, ಗೆದ್ದಲು ಕಟ್ಟಿರೋದು. ಇದರಲ್ಲಿ ಏನಿರ್ತದೆ ಹೇಳಿ? ಕಡನ ಇರ್ತದೆ. ಬಂದು ಕಚ್ಚಿದ್ರೆ ಮುಗ್ದೋಯ್ತು, ಜೀವ ಹೋಗ್ಬಿಡುತ್ತೆ. ಹಾಂ ಹೌದು, ಅವ್ರನ್ನ ಕರ್ಕೊಂಡು ಬರ್ಬೇಕು ನಾವು. ನಾವೇ ಸುಮ್ಮನೆ ಬಂದರೆ ಆಗಲ್ಲ, ಎಲ್ಲ ಪೂರ್ತಿ ಗೊತ್ತಾಗಲ್ಲ ನಾವೇ ಬಂದರೆ. ಈಗ ಗೊತ್ತಿರೋರನ್ನ ಕರ್ಕೊಬರ್ಬೇಕು ಅವ್ರನ್ನ. ಈ ಭಾಗದಲ್ಲಿ ಇನ್ನೊಬ್ಬರು ಅದಕ್ಕೆ ಅವ್ರಿಗೆ ತುಂಬ ಪರಿಚಯ ಇದೆ, ಅವ್ರನ್ನ ಕರ್ಕೊಬರ್ಬೇಕು. ನೆಕ್ಸ್ಟ್ ಬರೋಣ, ಅವ್ರನ್ನ ಕರ್ಕೊಂಡೆ ನಡೀರಿ. ವಾ, ಏನು ಗೊತ್ತಾಯ್ತು ಇದು?
ಮುಳ್ಳು
ಹಂದಿ ಮುಳ್ಳ್ರಿ, ಮುಳ್ಳಂದಿ ಮುಳ್ಳು ಚುಚ್ಚಿದ್ರೆ ಪ್ರಾಣ ಹೋಗ್ಬಿಡುತ್ತೆ, ಹಂಗಿದೆ.
ಮುಳ್ಳಂದಿ ಮುಳ್ಳಂದಿ.
ಈ ಮುಳ್ಳನ್ನು ಬ್ರಾಹ್ಮಣರು ತುಂಬಾ ಯೂಸ್ ಮಾಡ್ತಾರಂತೆ. ಒಂದು ಹೆರಿಗೆ ಟೈಮಲ್ಲಿ ಮಕ್ಕಳಾದಂತಹ ಒಂದು ಸಂದರ್ಭದಲ್ಲಿ ಈ ಮುಳ್ಳನ್ನು ಯಾವುದೋ ಶಾಸ್ತ್ರಗಳಿಗೆ ಯೂಸ್ ಮಾಡ್ತಾರಂತೆ. ಇದನ್ನು ಮನೆಯಲ್ಲಿ ಇಟ್ಕೊಬಾರ್ದು ಅಂತಾರೆ, ಮನೆಯಿಂದ ಹೊರಗಡೆ ಇಡಬೇಕು ಅಂತ ಹೇಳ್ತಾರೆ. ಸೊ ಯಾರೋ ತೊಗೊಂಡು ಹೋಗಬೇಡಿ ಈ ಥರದ್ದು. ಸೊ ತೊಗೊಂಡು ಹೋದ್ರೂ ಇದು ಮನೆಯಿಂದ ಹೊರಗಡೆ ಇಟ್ಕೊಳೋದು ಒಳ್ಳೆಯದು ಅಂತಾರೆ. ಆ್ಯಂಡ್ ತುಂಬ ಚೂಪಾಗಿರುತ್ತೆ, ಚುಚ್ಚಿಬಿಟ್ರೆ ಅಷ್ಟೇ ಮುಗೀತು ಕತೆ. ಸಿದ್ದಪ್ಪಾಜಿಯ ಕತೆ, ಸಿದ್ದಪ್ಪಾಜಿಯ ಪವಾಡಗಳನ್ನು ತಿಳಿಸಬೇಕು ಇವತ್ತು ಅಂತ ನಾವು ಬಂದಿದ್ದು. ಆದರೆ ಯಾರು ಬರಬೇಕಾಗಿತ್ತು ಅವರು ಬಂದಿಲ್ಲ. ಏಕೆಂದರೆ ಅವರಿಗೆ ಮಾತ್ರ ಗೊತ್ತು ಸಿದ್ದಪ್ಪಾಜಿಯ ಮತ್ತೊಂದು ಗುಹೆ ಯಾವುದು, ಎಲ್ಲಿದೆ. ಸೊ ಅಲ್ಲೇ ಕುತ್ಕೊಂಡು ಪವಾಡಗಳನ್ನು ಮಾತನಾಡುವ ಅಂತ ಅಂದುಕೊಂಡಿದ್ದು ಅದು ಸಾಧ್ಯ ಆಗಲಿಲ್ಲ. ಮುಂದಿನ ವಿಡಿಯೋದಲ್ಲಿ ಅವರನ್ನು ಕರೆಸ್ತೇನೆ. ಅವ್ರನ್ನ ಕರೆಸಿ ಆ ಪವಾಡಗಳನ್ನು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ, ತಿಳಿಸುವಂಥ ಪ್ರಯತ್ನ ಮಾಡೋಣ. ನಿಮಗೆ ಯಾರಾದರೂ ಗೊತ್ತಿದ್ದರೆ, ಅವರು ಪವಾಡಗಳನ್ನು ಹೇಳ್ತಾರೆ ಅಂದರೆ ನಮಗೆ ತಿಳಿಸಿ, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೊಡಿ, ನೇರವಾಗಿ ಅವರನ್ನು ಕಾಂಟ್ಯಾಕ್ಟ್ ಮಾಡ್ತೇನೆ. ಮುಂದಿನ ವಿಡಿಯೋಗಾಗಿ ಫಾಲೋ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.